ಸಾನಾಥ್ಯನ್ನೋ ವಿದದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಗುರುರಾಜ. ಅದ್ಯ ಕಥಾನುವಾದೆ ಕಿಂಚಿತ್ ಕತ್ ಕಿಂಚಿತ್ ಪೂರ್ವ ಕಥಾನುವಾದ. ರಾಹು ಶಕ್ರನನ್ನ ಶರಣು ಹೊಂದಿದ. ಶಕ್ರನು ವಜ್ರವನ್ನ ಹಿಡಿದು ಶಿಶುವಿನ ಮೇಲೆ ಆಯುಧವನ್ನ ಪ್ರಯೋಗಿಸಿದ. ಧರ್ಮದಲ್ಲಿ ನಡೆಯಬೇಕಾದವನು ಇಂದ್ರ ಅನ್ಯಾಭಿಷಕ್ತಾಯ, ಇನ್ನೊಂದು ವಿಷಯದಲ್ಲಿ ಆಸಕ್ತನಾದ. ಶಿಶವೇ ವಜ್ರ ಮಮೋಚ. ರಾಹುವನ್ನ ರಾಹು ಯಾವಾಗ ಇಂದ್ರನನ್ನ ಶರಣು ಹೊಂದಿದ್ನೋ ಆವಾಗ ಹನುಮಂತ ರಾಹುವನ್ನ ಬಿಟ್ಟು ಐರಾವತ ಆನೆಯ ಬೆನ್ನ ಹಿಂದೆ ಬಿದ್ದ. ಆಗ ತನ್ನ ಐರಾವತ ಆನೆಗೆ ಈ ಹುಡುಗನಿಂದ ತೊಂದರೆಯಾದೀತು ಅಂತ ಭಾವಿಸಿ ಆ ವಜ್ರವನ್ನ ಜೋರಾಗಿಯೇ ಪ್ರಯೋಗ ಮಾಡಿದ್ದಾನೆ.
ವಸ್ತುತಃ ಇಂದ್ರ ದಾರಿ ತಪ್ಪುವನಲ್ಲ, ಆದ್ರೂ ಮಾದ್ಯನ್ ಪ್ರಮಾದೇತ್ ಸುಜನೋಪಿ ನೂನಂ, ಅತ್ಯಂತ ಸಜ್ಜನನೂ ಕೂಡ ಕೆಲವೊಂದು ಬಾರಿ ಸುಜನೋಪಿ ನೂನಂ ಅವಶ್ಯಂ ಮಾದ್ಯನ್ ಪ್ರಮಾದ್ಯೇತ್, ಬಲದಿಂದ, ಸಂಪತ್ತಿನಿಂದ, ಅಧಿಕಾರದಿಂದ ದೊಡ್ಡ ಸ್ಥಾನದಲ್ಲಿರುವವರು ಜಾರಿ ಬೀಳ್ತಾರೆ, ಧರ್ಮಬುದ್ಧಿಯನ್ನ ತಪ್ಪಿಸಿಕೊಳ್ತಾರೆ, ಧರ್ಮಬುದ್ಧಿಯಿಂದ ಹೊರಗುಳಿದು ಬಿಡ್ತಾರೆ. ವಸ್ತುತಃ ಅವರು ಧರ್ಮವನ್ನೇ ಅನುಸರಿಸಿ ಬರುವವರಾಗಿದ್ರು ಕೂಡ ಕೆಲವೊಂದು ಘಟನೆಗಳು ಅವರನ್ನ ಆ ರೀತಿಯಾಗಿ ನೈಜ ದೃಷ್ಟಿಯನ್ನ ಕಾಣದಂತೆ ಮಾಡಿ ಅಧರ್ಮದ ದಾರಿಯಲ್ಲಿ ಬೀಳುವಂತೆ ಮಾಡುತ್ತೆ. ಹಾಗೆ ಇಂದ್ರನು ಕೂಡ ಹನುಮಂತನ ಮೇಲೆ ತನ್ನ ಅಸ್ತ್ರವನ್ನ ಪ್ರಯೋಗ ಮಾಡಿದ್ದು ದುರ್ಬುದ್ಧಿ ಅಂತ ಹೇಳಲಿಕ್ಕೆ ಬರುದಿಲ್ಲ. ಆದ್ರೆ ಅಧಿಕಾರದ ಮದದಿಂದ ತನ್ನ ಕೈಲಿ ಏನಾಗದೇ ಇರುವಂಥದ್ದು ಅನ್ನುವ ತನ್ನ ಸಾಮರ್ಥ್ಯದ ಪ್ರದರ್ಶನದ ಮದದಿಂದ ದಾರಿ ತಪ್ಪಿದ. ಇದು ಹಿಂದೆ ಆಗಿದ್ದ ಮಾತು. ನಾವೀಗ ನೋಡ್ಲಿಕ್ಕಿರುವಂಥದ್ದು ಮುಂದಿನ ಶ್ಲೋಕ. ನಿಸ್ತಾಡಿತೋಸೌ ನಿಶಿತೇನ ತೇನ
ನಿಸ್ತಾಡಿತೋಸೌ ನಿಶಿತೇನ ತೇನ ನಿಸ್ತಾಡಿತೋಸೌ ನಿಶಿತೇನ ತೇನ
ಶೈಲೇಂದ್ರ ಶೃಂಗೇಥ ಶಿಶು ಪಪಾತ
ಶೈಲೇಂದ್ರ ಶೃಂಗೇತ ಶಿಶುಃ ಪಪಾತ ಶೈಲೇಂದ್ರ ಶೃಂಗೇತ ಶಿಶುಃ ಪಪಾತ.
ಆನಾಧಿನಾಥ ಪ್ರಣಯಾತ್ ಸ್ವ ಸ್ವಪೋತಂ
ಪ್ರಾಣಾಧಿನಾಥ ಪ್ರಣಯಾ ಸ್ವಪೋತಂ ಪ್ರಾಣಾಧಿನಾಥ ಪ್ರಣಯಾ ಸ್ವಪೋತಂ.
ಗ್ರಾಹ ಕುಪ್ಯಂ ಕುಲಿಶಾಯುಧಾಯ
ಜಗ್ರಾಹ ಕುಪ್ಯನ್ ಕುಲಿಶಾಯುಧಾಯ ಜಗ್ರಾಹ ಕುಪ್ಯನ್ ಕುಲಿಶಾಯುಧಾಯ.
ನಿಸ್ತಾಡಿತಃ. ಈ ಇಂದ್ರನ ಕಾರ್ಯದ ಪರಿಣಾಮ ಏನಾಯ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆ ವಜ್ರದಿಂದ ವಜ್ರೇಣ ನಿಸ್ತಾಡಿತಃ, ನಿಶಿತೇನ ವಜ್ರೇಣ ನಿಶ್ ನಿಸ್ತಾಡಿತಃ, ಅತ್ಯಂತ ಬಲಿಷ್ಠವಾದ ಚೂಪಾದ ಆಯುಧದಿಂದ ಅವನನ್ನ ಆಕಾಶದಿಂದ ಕೆಳಕ್ಕೆ ಇಳಿಸಬೇಕು ಅಂತ. ಹ್ಮ್ ಭೂಮಿಯಲ್ಲಿ ಬೀಳಿಸುವುದಕ್ಕಾಗಿ ಮಾಡಿದ ಕೊಟ್ಟ ಪೆಟ್ಟು ತಾಗಿ ಶೈಲೇಂದ್ರ ಶೃಂಗೇ ಶಿಶು ಪಪಾತ. ಬೆಟ್ಟಗಳಲ್ಲೇ ಅತ್ಯಂತ ದೊಡ್ಡದಾದ ಮೇರುವಿನ ತುದಿಗೆ ಬಿದ್ದು ಹುಡುಗ ಆ ಜಾಗದಲ್ಲಿ ಒಂದು ಗುರುತೆ ಉಂಟು ಮಾಡಿದ ಅಂತ ಹೇಳಬಹುದು. ಆ ಶತ ಶೈಲೇಂದ್ರ ಶೃಂಗೇ ಶಿಶು ಪಪಾತ, ಆ ಬೆಟ್ಟದ ತುದಿ ಮೇಲೆ ಬಿದ್ದ. ಆಗ ಪ್ರಾಣಾಧಿನಾಥಃ ಸ್ವಪೋತಂ ಪ್ರಣಯನ್ ಕುಲಿಶಾಯುಧಾಯ ಕುಪ್ಯನ್ ಜಗ್ರಾಹ. ಪ್ರಾಣಾಧಿನಾಥಃ ಪ್ರಾಣರಲ್ಲಿಯೇ ಹಿರಿಯ ನೆನೆಸಿದ ಅಧಿಕಾರಯುಕ್ತವಾಗಿ ಎಲ್ಲವನ್ನು ನಡೆಸುವ ವಾಯುದೇವನು ಸ್ವಪೋತಂ ತನ್ನ ಮಗನಾದಂತಹ ಹನುಮಂತನನ್ನು ಪ್ರಣಯಾತ್ ಪ್ರೀತಿಯಿಂದ ಜಗ್ರಾಹ. ಆದರೆ ಕುಲಿಶಾಯುಧಾಯ ಕುಪ್ಯನ್ ಜಗ್ರಾಹ, ಇಂದ್ರನ ವಿಷಯದಲ್ಲಿ ಕೋಪಗೊಂಡು ಮಗುವನ್ನು ಎತ್ತಿ ತೊಡೆ ಮೇಲೆ ಇಟ್ಟುಕೊಂಡ. ಸ್ವಪೋತಂ ಕುಲಿಶಾಯುಧಾಯ ಕುಪ್ಯನ್ ಜಗ್ರಾಹ. ಕುಲಿಶ ಅಂದ್ರೆ ವಜ್ರ, ಕುಲಿಶಾಯುಧ ಅಂದ್ರೆ ವಜ್ರಾಯುಧ. ವಜ್ರಾಯುಧಾಯ ಇಂದ್ರನ ವಿಷಯದಲ್ಲಿ ಕೋಪಗೊಂಡು ಮಗುವನ್ನ ತೊಡೆ ಮೇಲೆ ಇರಿಸಿಕೊಂಡ ವಾಯುದೇವ. ನಿತರಾಂ ತಾಡಿತಃ ನಿಸ್ತಾಡಿತಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಅಸೌ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ನಿಶಿತೇನ ತೇನ ತೃತೀಯ ವಿಭಕ್ತಿ ಏಕವಚನ, ಶೈಲೇಂದ್ರ ಶೃಂಗೇ ಶೈಲೇಂದ್ರ ಶೈಲೇಶು ಇಂದ್ರಃ ಶೈಲೇಂದ್ರಃ ಶೈಲೇಂದ್ರಸ್ಯ ಯತ್ ಶೃಂಗಂ ಶೈಲೇಂದ್ರ ಶೃಂಗಂ ತಸ್ಮಿನ್ ಶೈಲೇಂದ್ರ ಶೃಂಗೇ ಸಪ್ತಮಿ ವಿಭಕ್ತಿ ಏಕವಚನ. ಅಥ ಅವ್ಯಯ ಶಿಶುಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಪಪಾತ ಪತಲಗತೋ ಅಥವಾ ಪತಲ ಪತನೆ ಲಿಟ್ ಪ್ರಥಮ ಏಕ. ಪ್ರಾಣಾನಾಂ ಅಧಿನಾಥಃ ಪ್ರಾಣನಾಥಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಪ್ರಣಯಾತ್ ಪಂಚಮಿ ಏಕ. ಸ್ವಪೋತಂ ಸ್ವಸ್ಯ ಪೋತಃ ಸ್ವಪೋತಃ ತಂ ಸ್ವಪೋತಂ ದ್ವಿತೀಯ ವಿಭಕ್ತಿ ಏಕವಚನ. ಜಗ್ರಾಹ ಗ್ರಹ ಉಪಾದಾನೆ ಲಿಟ್ ಪ್ರಥಮ ಏಕ. ಕುಪ್ಯನ್ ಶತ್ರು ಪ್ರತ್ಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಕುಲಿಶಾಯುಧಾಯ.
ಕುಲಿಶಂ ಆಯುಧಂ ಯಸ್ಯ ಸಹ ಇಂದ್ರಃ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ತಸ್ಮೈ ಆಯುಧಾಯ. ಮುಂದೆ ಸ್ಮಿತಾ ಅವರು. ತೇನಾಗಸ
ತೇನಾಗಸಾ ತೇನಾಗಸಾ
ಪ್ರಾಣಪತೌ ಸಕೋಪೇ
ಪ್ರಾಣಪತೌ ಸಕೋಪೆ ಪ್ರಾಣಪತೌ ಸಕೋಪೆ
ಚೇಲುರ್ನ ಲೋಕಾಃ
ಚೇಲುರ್ನ ಲೋಕಾಃ ಚೇಲ್ ಚೇಲುರ್ನ ಲೋಕಾಃ
ಶಕ್ರ ಮುಖ್ಯಾಃ
ಶಿವಶಕ್ರಮುಖ್ಯಾಃ ಶಿವಶಕ್ರಮುಖ್ಯಾಃ
ಪ್ರಾಣಂ ವಿನಾ
ಪ್ರಾಣಂ ವಿನಾ ಪ್ರಾಣಂ ವಿನಾ
ಪ್ರಾಣಿಷು ನಾಸ್ತಿ ಶ್ರೇಷ್ಠಾ ಸಾರಿ ಪ್ರಾಣಿಷು ಚೇಷ್ಟ ಪ್ರಾಣಿಷು ನಾಸ್ತಿ ಚೇಷ್ಟಾ
ಪ್ರಾಣಿಷು ನಾಸ್ತಿ ಚೇಷ್ಟಾ ಪ್ರಾಣಿಷು ನಾಸ್ತಿ ಚೇಷ್ಟಾ
ಚೇಷ್ಟಾಪರಾಧಾಹಿ
ಶ್ರೇಷ್ಠಾಪರಾಧಾಹಿ ಶ್ರೇಷ್ಠಾಪರಾಧಾಹಿ
ಫಲಂತಿ ಸದ್ಯ
ಫಲಂತಿ ಸದ್ಯಃ ಫಲಂತಿ ಸದ್ಯಃ.
ತುಂಬಾ ಒಳ್ಳೆ ಆ ನುಡಿಮುತ್ತಿರುವ ಸಾಲು. ಇಂದ್ರ ಹೊಡೆದು ಮಗುವನ್ನ ಮೇರು ಪರ್ವತದ ತಪ್ಪಲಿಗೆ ಇಳಿಸಿದ್ದಾನೆ. ಸ್ವತಃ ವಾಯು ಮಗುವನ್ನ ಎತ್ತಿಕೊಂಡು ತೊಡೆ ಮೇಲೆ ಇಟ್ಟುಕೊಂಡು ಇಂದ್ರನ ಮೇಲೆ ಕೋಪಗೊಂಡಿದ್ದಾನೆ. ಇಂದ್ರ ವೈಯಕ್ತಿಕವಾಗಿ ಅವನಿಗೆ ಯಾವುದೇ ಲಾಭ ನಷ್ಟಗಳ ಬಗ್ಗೆ ಯೋಚನೆ ಇರುವುದಿಲ್ಲ. ಆದರೆ ಈ ವಿಷಯದಲ್ಲಿ ನಿರ್ಧಾರ ತಪ್ಪು ತೆಗೆದುಕೊಂಡಿದ್ದ ಅನ್ನುವುದು ವಾಯುವಿನ ಕೋಪಕ್ಕೆ ಕಾರಣ. ಕೂಡ್ಲೆ ತೇನ ಆಗಸ, ಆಗಹ ಅಂದ್ರೆ ಆಗಹ ಅಂದ್ರೆ ಪಾಪ, ಆಗಸ ಅಂದ್ರೆ ಪಾಪದಿಂದ. ಪ್ರಾಣಪತೌ ಸಕೋಪೆ, ಪ್ರಾಣಪತೌ ಸಕೋಪೇ ಪ್ರಾಣಪತೌ, ಸಕೋಪ ಅಂದ್ರೆ ಕೋಪದಿಂದ ಕೂಡಿದವನಾಗಿ ಮುಖ್ಯ ಪ್ರಾಣನನ್ನ ಒಂದು ರೀತಿ ರೊಚ್ಚಿಗೆಬ್ಬಿಸಿದ ಹಾಗಾಗಿತ್ತು. ಇದರಿಂದ ಏನಾಯ್ತು ಅಂದ್ರೆ ಶಿವಶಕ್ರ ಮುಖ್ಯಾಹ ಲೋಕಾಹ ನ ಚೇಲುಹು ಪ್ರಾಣಪತೌ ಸಕೋಪೆ ಸತಿ ತೇನ ಆಗಸ ಶಿವ ಶಕ್ರ ಮುಖ್ಯಾಹ ಲೋಕಾಹ ನ ಚೇಲುಹು. ಶಿವ ಶಕ್ರನೇ ಮೊದಲಾದ ದೇವತೆಗಳ ದೊಡ್ಡ ಗುಂಪು, ಲೋಕಾಹ ಅಂದ್ರೆ ಜನರ ಗುಂಪು, ನ ಚೇಲುಹು ಅಲ್ಲಾಡ್ಲಿಲ್ಲ. ಪ್ರಾಣಕೋಪ ಮಾಡಿಕೊಂಡ ಮರುಕ್ಷಣದಿಂದ ಜಗತ್ತಿನಲ್ಲಿರುವ ಎಲ್ಲ ದೊಡ್ಡ ತತ್ವಗಳು ಕೂಡ ಶಿವನಿಂದ ಹಿಡಿದು ಜೀವದ ತನಕದ ಎಲ್ಲಾ ಸಣ್ಣ ಮರು ಭೂಮಿಯಲ್ಲಿ ವಾಸ ಮಾಡುವ ಜೀವಿಗೆ ಸೇರಿ ಎಲ್ಲರಲ್ಲೂ ನಿಶ್ಚೇಷ್ಟತೆ ಅಂತ ಅನ್ನೋದು ಮೂಡಿತು. ಪ್ರಾಣಂ ವಿನಾ ಪ್ರಾಣಿಸು ನಾಸ್ತಿ ಚೇಷ್ಟ. ಯಾವಾಗ ಪ್ರಾಣವನ್ನ ನಾವು ಡಿಸ್ಟರ್ಬ್ ಮಾಡ್ತೇವೆ, ನಮ್ಮ ದೇಹದ ಪ್ರಾಣ ಶಕ್ತಿಯನ್ನೇ ನಾವು ಸರಿಯಾಗಿ ಲೀಡ್ ಮಾಡುವುದಿಲ್ಲ ಅಂದ್ರೆ, ಅದನ್ನು ಸರಿಯಾಗಿ ನಾವು ವ್ಯವಹಾರ ಅದಕ್ಕೆ ಬೇಕಾದ್ದೇನು ಕೊಡ್ಲಿಲ್ಲ ಅಂದ್ರೆ, ಆವಾಗ ನಾಸ್ತಿ ಚೇಷ್ಟ, ಇಡೀ ದೇಹದಲ್ಲೇ ಚಲನವಲನ ಹಾಳಾಗುತ್ತೆ. ಹೇಗೆ ವ್ಯವಸ್ಥೆಯಲ್ಲಿ ರಾಜನಾದವನೇ ಅನ್ಯಾಯದ ಅವ್ಯವಸ್ಥೆಯ ಪರಮಾವಧಿ ಆಗಿದ್ರೆ ಪ್ರಜೆಗಳಿಗೆ ದಿಕ್ಕೇ ಇಲ್ಲ ಅನ್ನೋದು ಹೇಗೋ, ಹಾಗೆ ಇಲ್ಲಿ ಹನುಮಂತ ಇಂದ್ರನಿಂದ ಘಾಸಿಗೊಂಡದ್ದಕ್ಕಾಗಿ ವಾಯುದೇವ ಕೋಪಗೊಂಡು ಮೌನ ವಹಿಸಿಬಿಟ್ಟಿದ್ದಾನೆ. ಜಗತ್ತಿನಲ್ಲಿ ಚೇಷ್ಟೆಯೇ ನಿಂತು ಹೋಗಿದೆ. ಯಾಕೆಂದ್ರೆ ಶ್ರೇಷ್ಠಾಪರಾಧಾಹಿ ಫಲಂತಿ ಸದ್ಯ. ತುಂಬಾ ಸರ್ತಿ ನೆನ್ಪಿಟ್ಕೊಳ್ಬೇಕಾದ ವಿಷಯ. ತುಂಬಾ ಸರ್ತಿ ನೆನ್ಪಿಟ್ಕೊಳ್ಳೋದು ಮಾತ್ರ ಅಲ್ಲ, ನಮ್ಗೆ ಕೆಲವು ಸರ್ತಿ ಜಡ್ಜ್ಮೆಂಟಿಗೂ ಇದೇ ಮುಖ್ಯ ಆಗುತ್ತೆ. ಅಪರಾಧ ಅಂತ ಲೆಕ್ಕಾಚಾರ ಬಂದಾಗ ನಮ್ಮಕ್ಕಿಂತ ಹಿರಿಯರ ಮೇಲೆ ನಾವು ಮಾಡುವ ಅವಮಾನ, ಅವರ ವಿರುದ್ಧ ಸೆಣಸಾಟ, ಅಥವಾ ಅವರನ್ನ ಅವಮಾನ ಮಾಡುವುದು ಅಂತಂದ್ರೆ ಹಿಂಸೆಯೂ ಆಗ್ಬೋದು, ಮಾತು ನಡೆಸದೇ ಇರುವುದಾಗ್ಬೋದು, ಅವರನ್ನ ಅವರ ಸ್ಥಾನಮಾನದಿಂದ ಕೆಳಗೆ ಇಟ್ಟು ಮಾತಾಡುವುದಿರಬಹುದು. ಈ ಒಟ್ಟು ಯಾವುದೇ ಆಗ್ಲಿ ಶ್ರೇಷ್ಠಾಪರಾಧಾಹಿ ಫಲಂತಿ ಸದ್ಯ. ಇದನ್ನ ನಾವು ನಮ್ಮ ಪ್ರತಿ ಅಧ್ಯಾತ್ಮದ ಸಾಧನೆಗೆ ನಾನು ಹೇಳಿದ್ದು. ಹೊರಗಿನ ಲೋಕದಲ್ಲಿ ಇಂಥದ್ದೆಲ್ಲ ನಡೀತಾ ಇರ್ ಅದಕ್ಕೂ ಕೆಟ್ಟ ಫಲ ಇದೆ. ಅದರ ಅಧ್ಯಾತ್ಮದ ದಾರಿಯಲ್ಲಿ ನಾವು ಬಹಳ ಬಹಳ ಜಾಗ್ರತೆ ಇರಬೇಕು. ದೊಡ್ಡವರ ನಡುವೆ ನಾವು ಯಾವತ್ತೂ ಕೂಡ ಕಡ್ಡಿ ಆಡಿಸಿ ನಮ್ಮ ಬೇಳೆ ಬೇಯಿಸ್ಕೊಳ್ಳುವ ಪ್ರಯತ್ನದಲ್ಲಿ ಅವರ ನಡುವೆ ಇನ್ನಷ್ಟು ವೈಮನಸ್ಯವನ್ನು ಬೆಳೆಸುವ ಕೆಲಸ ಮಾಡಬಾರ್ದು. ಯಾಕೆಂದ್ರೆ ದೊಡ್ಡವರ ನಡುವೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಕೆಲಸ ಬಿಟ್ಟು ಬೇರೆದ್ರ ಬಗ್ಗೆ ಯೋಚನೆ ಮಾಡಬಾರ್ದು. ಲಾಭಕ್ಕಾಗಿಯೋ ಅಥವಾ ಇನ್ನೊಬ್ಬರ ಸಹಾಯಕ್ಕಾಗಿಯೋ ಮಾಡಿದ ತಪ್ಪಿನ ಕೆಲಸ ಬದುಕಿನಲ್ಲಿ ಎರಡೂ ಕಡೆಯಿಂದ ಗಟ್ಟಿಯಾದ ಕಲ್ಲು ಬಂದು ಮಧ್ಯಕ್ಕೆ ನೇತು ಬಿದ್ದಂತಹ ಕಡ್ಡಿಯನ್ನು ಜಜ್ಜಿದ್ರೆ ಕ್ಷಣ ಮಾತ್ರದಲ್ಲಿ ಅದೆಲ್ಲ ಪುಡಿಯಾಗಿ ಹೋಗುತ್ತೋ ಹೇಗೆ ಹೇಗೋ ಹಾಗೆ. ಅಂತಹ ಅಸಾಧಾರಣವಾದ ಗುಣಮಟ್ಟದಿಂದ ಕೂಡಿರುವ ದೊಡ್ಡವರಲ್ಲಿ ನಾವು ಎಷ್ಟು ಸಾಧ್ಯವೋ ಅಷ್ಟು ತಗ್ಗಿ ಬಗ್ಗಿ ನಡ್ಕೋಬೇಕು. ಎರಡರ ನಡುವೆ ಸಿಕ್ಕುವ ಪ್ರಸಂಗ ಬಂದಾಗ ದೂರ ಇದ್ದು ಬಿಡ್ಬೇಕು. ಇದು ನಾವು ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿಕ್ಕಿರುವ ದಾರಿ.
ಇವರು ಶ್ರೇಷ್ಠಾಪರಾಧಾಹಿ ಫಲಂತಿ ಸದ್ಯ. ಸದ್ಯ ಅಂದ್ರೆ ಕೂಡ್ಲೆ, ನೀವು ಕಾಯ್ಬೇಕಾಗಿಲ್ಲ, ಅಯ್ಯೋ ಯಾವತ್ತೋ ಒಂದ್ ದಿವಸ ಫಲ ಕೊಡುತ್ತೆ. ಅವನ್ ಸಜ್ಜನಾಗಿದ್ದು, ಶ್ರೇಷ್ಠನಾಗಿದ್ದು, ಜ್ಞಾನಿಯಾಗಿದ್ದು, ಸಮಾಜಕ್ಕೊಂದು ನೈತಿಕ ಮೌಲ್ಯವನ್ನ ಪ್ರತಿನಿಧಿಸುವ ವ್ಯಕ್ತಿ ಆಗಿದ್ರೆ ಆತನನ್ನ ನಾವು ಅವಮಾನಿಸಿದ್ದರ ಪರಿಣಾಮವನ್ನ ಆ ಯಜ್ಞದ ಫಲ ಸಿಗುವಷ್ಟರಲ್ಲಿ ಗೊತ್ತಾಗತ್ತೆ. ಏನ್ ಪೂಜೆ ಮಾಡಿರ್ತಾನೋ, ಪುರಸ್ಕಾರ ಮಾಡಿರ್ತಾನೋ, ಯಾವ್ದಕ್ಕೋಸ್ಕರ ಬಂದಿರ್ತಾನೋ, ಈ ಒಳಗಿನ ಕೆಟ್ಟ ಗುಟ್ಟೇನಿದೆ ಅದಂತೂ ಹೊರಕ್ಕೆ ಬಂದವನ ಮರ್ಯಾದೆ ತೆಗೆಯತ್ತೆ. ಶ್ರೇಷ್ಠಾಪರಾಧಾಹಿ ಫಲಂತಿ ಸದ್ಯ, ಮತ್ತೆ ಮತ್ತೆ ನೆನಪಿಸ್ಬೇಕಾದ ಮಾತು. ತೇನ ಆಗಸ, ಎರಡು ತೃತೀಯ ಭಕ್ತಿ ಏಕವಚನ. ಪ್ರಾಣಪತೌ ಪ್ರಾಣಾನಾಂ ಪತಿ ಪ್ರಾಣಪತಿ ಪ್ರಾಣಪತಿ ತಸ್ಮ ಆ ಸಪ್ತಮಿ ವಿಭಕ್ತಿ ಏಕವಚನ. ಸಕೋಪೆ ಕೋಪೇನ ಸಹಿತಃ ಸತಸ್ಮಿನ್ ಎರ್ ಎರಡು ತೃ ಚತುರ್ಥಿ ವಿಭಕ್ತಿ ಸಪ್ತಮಿ ವಿಭಕ್ತಿ ಏಕವಚನ. ಚೇಲುಹು ಚಚಾಲ ಚೇಲತುಹು ಚೇಲುಹು. ಚಲ ಕಂಪನೆ ಅಂತ ಧಾತುವಿನ ಲಿಟ್ ಪ್ರಥಮ ವಿಭಕ್ತಿ ಏಕವಚನ. ಲೋಕಾಹ್ ಪ್ರಥಮ ವಿಭಕ್ತಿ ಬಹುವಚನ. ಶಿವಶಕ್ರ ಮುಖ್ಯಾಹ್ ಅದಕ್ಕೆ ವಿಶೇಷಣವಾಗಿ ಬಂದದ್ದು, ಇದು ಕೂಡ ಲಟ್. ಆ ಪುಲ್ಲಿಂಗ ಪ್ರಥಮ ಬಹು. ಪ್ರಾಣಂ ವಿನಾ ದ್ವಿತೀಯ ವಿಭಕ್ತಿ ಏಕವಚನ. ವಿನಾ ಅವ್ಯಯ. ಪ್ರಾಣಿಷು ಸಪ್ತಮಿ ಏಕ. ನಾಸ್ತಿ ನ ಅಸ್ತಿ ನಾಸ್ತಿ ಪೂರ್ವರೂಪ ಸವರ್ಣ ದೀರ್ಘ. ಚೇಷ್ಟಾ ಸ್ತ್ರೀಲಿಂಗ ಪ್ರಥಮ ವಿಭಕ್ತಿ ಏಕವಚನ. ಶ್ರೇಷ್ಠೇ ಶ್ರೇಷ್ಠಾನಾಂ ವಿಷಯೇ ಅಪರಾಧಃ ಶ್ರೇಷ್ಠಾಪರಾಧಃ. ತಾಂ ಶ್ರೇಷ್ಠಾಪರ ಶ್ರೇಷ್ಠಾಪರಾಧಾನ್ ಅದಿಲ್ಲ ಅಲ್ಲಿ, ಇದ್ರೆ ಹಾಗಾಗ್ತಿತ್ತು. ಇಲ್ಲಿ ಇರುವುದು ಶ್ರೇಷ್ಠಾಪರಾಧ ಪ್ರಥಮ ವ್ಯಕ್ತಿ ಬಹುವಚನ. ಹಿ ಅವ್ಯಯ. ಫಲಂತಿ ಲಟ್ ಉತ್ತಮ ಏಕ, ಲಟ್ ಪ್ರಥಮ ಏಕ ಫಲಂತಿ ಉತ್ತಮದಲ್ಲಿ ಫಲಾಮಿ. ಸದ್ಯ ಕೂಡಲೇ ಅವ್ಯಯ. ಸಾಕು, ಇನ್ನೊಂದು ನೋಡೋಣ, ನೋಡ್ಬಿಡೋಣ. ತೇನಾಗಸ ಪ್ರಾಣಪತೌ ಸಕೋಪೆ ಚೇಲುರ್ನ ಲೋಕ ಶಿಶು ಶಿವ ಶಿವಶಕ್ರ ಮುಖ್ಯಾಃ ಪ್ರಾಣಂ ವಿನಾ ಪ್ರಾಣಿಷು ನಾಸ್ತಿ ಚೇಷ್ಟಾ ಶ್ರೇಷ್ಠಾಪರಾಧಾ ಹಿ ಫಲಂತಿ ಸದ್ಯಃ. ವೈಷ್ಣವಿ.
ಯಜ್ಞೋ ನೈವಾಧ್ಯಯನನ್ನ ಧರ್ಮೋ
ಯಜ್ಞಾನನೈವಾಧ್ಯಯनं ನ ಧರ್ಮೋ ಯಜ್ಞಾನನೈವಾಧ್ಯಯनं ನ ಧರ್ಮೋ
ನೋಚ್ಛ್ವಾಸ ನಿಶ್ವಾಸ ವಿಧಿ ಕುತೋನ್ಯ
ನೋಚ್ಛ್ವಾಸ ನಿಶ್ವಾಸ ವಿಧಿಃ ಕುತೋನ್ಯಃ ನೋಚ್ಛ್ವಾಸ ನಿಶ್ವಾಸ ವಿಧಿಃ ಕುತೋ ಕುತೋನ್ಯಃ.
ಲೋಕ ಪ್ರಣೇತು ಕುಪಿತೇನ ಲೋಕೆ
ಲೋಕಪ್ರಣೇತು ಕುಪಿತೇನ ಲೋಕೆ ಲೋಕ ಲೋಕಪ್ರಣೇತು ಕುಪಿತೇನ ಲೋಕೆ.
ಪ್ರಜಾಪಂ ಶರಣಂ ಪ್ರಜಗ್ಮುಹು
ಪ್ರಜಾ ಪ್ರಜಾಪಂ ಶರಣಂ ಪ್ರಜಗ್ಮುಃ ಪ್ರಜಾ ಪ್ರಜಾಪಂ ಶರಣಂ ಪ್ರಪ ಪ್ರಜಗ್ಮುಃ.
ಲೋಕ ಪ್ರಣೇತ, ಲೋಕವನ್ನ ಚೆನ್ನಾಗಿ ನೋಡಿಕೊಳ್ಳುವಂತಹ ಗುಣವುಳ್ಳವನು, ಪ್ರೇರಣಾ ಶಕ್ತಿದ ಶಕ್ತಿಯ ಶಕ್ತಿಯಾಗಿರುವವನು. ಲೋಕ ಪ್ರಣೀತು, ಇಡೀ ಲೋಕವನ್ನ ಪ್ರಚೋದಿಸುವ ಪ್ರಾಣದೇವ. ಕುಪಿತಂ, ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಅವನ ಕೋಪವನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಅವನ ಕೋಪದಿಂದಾಗಿ ಯಾವ ಲೋಕದ ಸಾಮಾನ್ಯ ಕೈಂಕರ್ಯಗಳು ಕೂಡ ನಡೀತಾ ಇಲ್ಲ. ಯಾವುದು ಯಜ್ಞ ಇಲ್ಲ, ಯಜ್ಞೋನ ಅಧ್ಯಯನಂನ ನೈವ ನ ಧರ್ಮ ನ ಉಚ್ಛ್ವಾಸ ನ ನಿಶ್ವಾಸ ವಿಧಿ ಕುತಃ ಅನ್ಯ. ಪ್ರಧಾನವಾಗಿ ಮನುಷ್ಯ ಅಂತ ಅಂದ ಮೇಲೆ ಎಲ್ಲ ಕಡೆಯಿಂದಲೂ ಆಗ್ತಾ ಇರಬೇಕಾದದ್ದು ಯಜ್ಞ, ಮುಖ್ಯವಾಗಿ ಅಧ್ಯಯನ, ಇನ್ನುಳಿದಂತೆ ಸತ್ಕರ್ಮಾಚರಣೆ, ಇದೆಲ್ಲದರ ಜೊತೆಗೆ ಉಚ್ಛ್ವಾಸ ನಿಶ್ವಾಸ, ಉಸಿರು ತಗೊಳ್ಬೇಕು, ಉಸಿರು ಬಿಡಬೇಕು. ಈ ವಿಧಿ ಇನ್ಯಾರು ತಾನೇ ಮಾಡ್ತಾನೆ? ಲೋಕ ಪ್ರಣೇತು ಕುಪಿತೇನ ಲೋಕೆ, ಯಾವಾಗ ಲೋಕ ಪ್ರಣೇತೃವಾದ ವಾಯುದೇವನ ಕೋಪಕ್ಕೊಳಗಾದ್ನೋ ಆಗ ಪ್ರಜಾಹ ದೇವತೆಗಳ ಗುಂಪೆಲ್ಲವೂ ಸೇರಿಕೊಂಡು ಪ್ರಜಾಪಂ ಪ್ರಜೆಗಳನ್ನು ಚೆನ್ನಾಗಿ ಪಾಲಿಸುವಂತಹ ಚತುರ್ಮುಖನನ್ನು ಕುರಿತು ಶರಣಂ ಪ್ರಜಗ್ಮುಹು, ಅವನನ್ನ ಕುರಿತು ಶರಣು ಹೊಂದಿದರು. ಯಜ್ಞ ಆ ಯದಿ ಅತ್ರ ಪ್ರಾಣದೇವಸ್ಯ ಪರಿಚಯಂ ಪರಿಚಯಂ ಕಾರಯನ್ ಅನೇಕೆ ಜನಾಃ ಪ್ರಾಣಸ್ಯ ಬಲಂ ಅಪ್ರಾಪ್ನುವಂತಃ ಯಜ್ಞಯಾಗಾದಿ ಕರ್ಮ ಕರ್ತುಂ ಯದಾ ಐಚ್ಛನ್ ತದಾ ಏಷಃ ಹಿರಣ್ಯಕಶಿಪುಃ ಆಗತ್ಯ ತಾನ್ ಭತ್ಸಯಿತ್ವಾ ಬಹಿರಗಚ್ಚತ್. ಅನ್ಯೇ ಜನಾಃ ಆಗತಾಃ ತದನ್ಯತ್, ಪರಂತು ದಾನೇಷು ಯತ್ ಪುಣ್ಯತಮಂ ಲೋಕೆ ಯಸ್ಯ ಕಸ್ಯಾಪಿ ಕಿಮಪಿ दातव्यमिति मनः भवति तदा धर्मकर्म कुर्वन्ति, परन्तु अध्ययनं नास्ति, धर्म नास्ति। उश्वा उच्छ्वासनिःश्वासार्थम् अस्माभिः पर तत्र अनुज्ञापत्रं स्वीकरणीयं भवेत् अग्रे। लेस् लगेज् मोर् कम्फर्टेबल् इतिवत् अत्र भाति। उच्छ्वासनिःश्वासविधिरपि नासीत्। कुतः अन्यः? लोकप्रणेतुः प्राणदेवस्य कुपितेन लोके प्रजाः प्रजापं शरणं प्रजग्मुः। तदा अन्ये सर्वे देवाः अपि चतुर्मुखम् अगच्छन्। यज्ञः पुल्लिङ्ग प्रथमा एक, यज्ञो न उकारादेश विसर्गसन्धि, न अव्यय, नैव न एव वृद्धि, नैवाध्ययनं द्वितीया विभक्ति एकवचन, कुतः अन्यः। नपुंसकलिङ्ग प्रथमा एक, धर्मः पुल्लिङ्ग प्रथमा एक, उच्छ्वास निःश्वास विधिः, उच्छ्वासः ऊर्ध्वश्वासः, निःश्वासः अधश्वासः, उच्छ्वास निःश्वासौ द्वितीया विभक्ति उच्छ्वास निःश्वासौ तयोः विधिः तृतीया तत्पुरुष समास, षष्ठी विभक्ति षष्ठी तत्पुरुष समास, कुतः अन्यः कुतोऽन्यः पुरुरूपसन्धि, अन्यः पुल्लिङ्ग प्रथमा ಏಕ, ಲೋಕಪ್ರಣೇತಾ ಪ್ರಥಮ ವಿಭಕ್ತಿ ಏಕವಚನ, ಇಲ್ಲಿ ಪ್ರ ಲೋಕಪ್ರಣೇತುಃ ಉಕಾರಾಂತ ಪುಲ್ಲಿಂಗ, ಆ ಋಕಾರಾಂತ ಪುಲ್ಲಿಂಗ, ಪ್ರಣೇತ್ರ ಪ್ರಣೇತಾ ಪ್ರಣೇತಾರು ಪ್ರಣೇತಾರಃ ಪ್ರಣೇತುಃ, ಕುಪಿತೇನ ತೃತೀಯ ಏಕ, ಲೋಕೆ ಸಪ್ತಮಿ ಏಕ, ಪ್ರಜಾಃ ಪುಲ್ಲಿಂಗ ದ್ವಿತೀಯ ಏಕ, ಪ್ರಜಾಪಂ ಚತುರ್ಮುಖಂ ಶರಣಂ ಪ್ರಜಗ್ಮತುಃ ಪ್ರಜಗ್ಮುಃ ಶರಣಂ ಆಶ್ರಯವನ್ನು ಹೊಂದಿದರು. ದ್ವಿತೀಯ ವಿಭಕ್ತಿ ಏಕವಚನ ಪ್ರಜಗ್ಮುಃ ಲಿಟ್ ಉತ್ತಮ ಲಿಟ್ ಪ್ರಥಮ ಬಹು. ಯಜ್ಞೋ ನ ನೈವಾಧ್ಯಯನನ್ನ ಧರ್ಮೋ ನೋಚ್ಛ್ವಾಸ ನಿಶ್ವಾಸ ವಿಧಿಃ ಕುತೋನ್ಯ ಲೋಕ ಪ್ರಣೇತುಃ ಕುಪಿತೇನ ಲೋಕೆ ಪ್ರಜಾ ಪ್ರಜಾಪಂ ಶರಣಂ ಪ್ರಜಗ್ಮುಃ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಮತ್ತೆ ನಾಳೆಯ ಚಿಂತನೆಯಲ್ಲಿ ಜೊತೆಯಾದಾಗ ಮುಂದಿನ ಅಭ್ಯಾಸ ಮಾಡೋಣ. ಶ್ರೀ ಹರಿಪ್ರಿಯತಾಂ.